ಏನು ನಾವು ನ್ಯೂಸ್ ಕೊಡೋದಿಲ್ಲ, ನೀನು ಗ್ರಾಮದಲ್ಲೇ ನಿಂತ್ಕೊಂಡು ಏನು ಮಾತಾಡ್ತೀಯ ಮಾತಾಡು ಅಂತಿದ್ದಂಗೆ ಜೀಪ್ ತಾಂಡೆ ಹೋಗ್ತಾರಲ್ಲ ಅವರು
ಅಲ್ಲ, ಅವರು ನಿಮ್ಮನ್ನೇ ಜೀಪ್ ಹತ್ಗೆ ಅಂತ ಕರೆದ್ರೆ?
ಹ್ಞೂ, ನಮ್ಮನ್ನೇ ಜೀಪ್ ಹತ್ಕೊಂಡು. ಆಮೇಲೆ ಅವನ ಯಾರ ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದ, ಹೈಟಿಗಿದ್ದ ಅವನು, ವೈಟಿಗೆ, ಅವನು ಕರ್ದ.
ಅಲ್ಲ ಕಣಮ್ಮ, ಈಗ ದೂರ್ ಕೊಟ್ಟರ್ನೆ ಬರ್ರಿ ಜೀಪ್ ಹತ್ತಿ ಅಂತಾರ.
ಜೀಪ್ ಹತ್ರಿ ಅಂತ ಬಂದು ನಮ್ಮನ್ನೇ ಕರ್ದವ್ರಲ್ಲ.
ಇವ್ರ
ಎಣ್ಣೆ ಹಿಡೀರಿ ಅಂತ ಅಂದ್ರೆ ನಮ್ಮನ್ನ ಜೀಪ್ ಹತ್ರಿ ಅಂತ ಕೇಳ್ತಾವ್ರೆ.
ಅವ್ರ ಹೆಸರೇನು?
ಅವ್ರ ಹೆಸರು ಆಶಾ ಮೇಡಮ್ನೇನೋ, ಏನಮ್ಮ ಅವ್ರ ಹೆಸರು? ಆಶಾ ಮೇಡಮ್. ಮತ್ತೆ ಅವ್ರ ಜೊತೆಗೆ ಒಂದ್ 3 ಜನ ಬಂದಿದ್ರು. ಫಾಲ್ಟ್ ಬರೋದು ಇವರು, ಅದೇ ಇದು ಇದ್ರನ್ ಕಾಯ್ತಾರಲ್ಲಿ ಸಹ ಹೋಮ್ ಗಾರ್ಡ್ಸು ಅವ್ರು ಬರೋದು, ಪೊಲೀಸರೆಲ್ಲ ಬರೋದು. ಇವ್ರು ಸುಮ್ ಸುಮ್ನೆ ನಾಟಕ ಆಡ್ತಿದ್ದಾರೆ.
ಹ್ಮ್ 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 ಹ್ಮ್
ಪೂಜೆ ಮಾಡಿ ಕೈ ಗಡಿ ಕಿಕ್ಕಿರ ಸುಮ್ಕೆ ಹೋಗ್ತಾರೆ ಸರ್. ನೀವು ಒಂದ್ ಸ್ವಲ್ಪ ಇದ್ ಮಾಡ್ರಿ ಸರ್.
ಇಲ್ಲ ಕಣಮ್ಮ, ಕೇಳ್ರಿ.
ನೀವು ಒಂದ್ ಸ್ವಲ್ಪನ ಅವ್ರನ್ನ ಕ್ರಮ ತಗೊಂಡ್ಲೇಬೇಕು. ಅವ್ರಿಗೆ ಕೈಗೆ ಊದ್ಗಡ್ಡೆ ಎತ್ತಿಲು ಸುಮ್ಕೆ ಹೋಗ್ತಾರೆ.
ಈಗ ಒಂದ್ ಕೆಲಸ ಮಾಡ್ರಿ,
ಎಣ್ಣೆ ಮರನ್ನ ಚೆನ್ನಾಗೇ ಮಾತಾಡಿಸ್ತಾರೆ ಸರ್, ಕ್ಲೋಸ್ ಆಗಿ ಮಾತಾಡಿಸ್ತಾರೆ.
ನಾನು ಹೇಳೋದ್ ಕೇಳವ
ಸರ್. ಇಲ್ಲಿ ಕೇಳ್ರಿ, ಇಲ್ಲಿ ಈಗ ಏನ್ ಹೇಳ್ತಾರೆ ಗೊತ್ತೇನ್ರಿ ಸರ್? ಹೋಗತಕ ನಾವ್ ಎಣ್ಣೆನೆ ಮಾರಲ್ಲ ಅಂತಾರೆ. ಅಷ್ಟೆಲ್ಲ ಹೇಳಿದ್ಮೇಲೆನು ರಾತ್ರಿ ಎಷ್ಟೊಂದು ಇದು ಮಾಡ್ಯಾರ ಗೊತ್ತೇನ್ರಿ ಸರ್? ಹಾಂ, ಅಂತಾರನ್ನ ಕಂಡಿಡಿಯಲ್ಲ. ಇಲ್ಲಿ ಬಂದು ನೀವು ಒತ್ತಿಗೆ ಬರ್ರಿ ಅಲ್ಲಿ ತೋರಿಸ್ತೀವಿ ಅಂತ ಅನ್ನೋದು ಅದೇನು ಅರ್ಥ ಸರ್?
ಈಗ ನಾನೊಂದು ಮಾತು ಹೇಳ್ತೀನಿ ಕೇಳ್ತೀರಾ?
ಹಾಂ ಹೇಳ್ರಿ.
ಈಗ ನಿಮ್ಮೂರಾಗೆ ಎಣ್ಣೆ ಪ್ಯಾಕೆಟ್ ಎಲ್ಲೆಲ್ಲಿ ಬಿದ್ದಿರ್ತಾವಲ್ಲ,
ಸರ್,
ಎಣ್ಣೆ ಪ್ಯಾಕೆಟ್ಗಳು ಬಿದ್ದಿರ್ತಾವಲ್ಲ, ಸ್ವಲ್ಪ ಕೇಳ್ಕಿ, ನೀವೆಲ್ಲ ಬುದ್ಧಿವಂತರಾಗ್ಬೇಕು, ಹೇಳೋದ್ ಕೇಳ್ಕೇಳ್ರಿ.
ಹ್ಞೂ
ಅಕ್ಕ ದಯವಿಟ್ಟು ಇದ್ರೆ ಕೇಳಲ್ಲ
ಸರ್. ಹೇಳಿ ಸರ್.
ಸ್ವಲ್ಪ ಅವ್ರಿಗೆ ಹೇಳತಕ್ಕ ಕೇಳ್ರಮ್ಮ.
ಹಾಂ ಹೇಳಿ ಸರ್.
ಅಲ್ಲಿ
ಅಣ್ಣ ಮಾತಾಡ್ತಾರೆ ತಗೋಣ.
ಹಲೋ,
ನಾನು ಹೇಳೋದ್ ಕೇಳ್ಕೇಳ್ರವ.
ಹಾಂ, ಲೌಡ್ ಸ್ಪೀಕರ್ ಕೂಡ ಎಲ್ಲರಿಗೂ ಕೇಳಲಿ.
ಲೌಡ್ ಸ್ಪೀಕರ್ ಹಾಕು, ಹೇಳೋದ್ ಕೇಳ್ಕೊಳ್ಳಿ.
ಇಟ್ಕೊಂಡಾಗ ಆಫ್ ಆಗುತ್ತಣ್ಣ.
ಅವ್ರಿಗೆ ಹೇಳೋದು ಅರ್ಥ ಮಾಡ್ಕೊಳ್ಳಿ ಅವರು.
ಕೇಳ್ಕೊಳ್ರಿ ಫಸ್ಟ್.
ಹೇಳಿ ಸರ್.
ಗಲಿಬಿಲಿ ಯಾಕೆ ಆಗ್ತೀರಾ?
ಈಗ ನಿಮ್ಮೂರಿಗಲ್ಲಿ ಎಣ್ಣೆ ಮಾರ್ತಾವ್ರೆ, ಎಣ್ಣೆ ಪ್ಯಾಕೆಟ್ ಅಲ್ಲಲ್ಲೇ ಬಿದ್ದಿರ್ತಾವಲ್ವೇನವ?
ಹೌದು ಸರ್.
ಆ ಎಣ್ಣೆ ಪ್ಯಾಕೆಟ್ಗಳೆಲ್ಲ ಒಂದು ಚೀಲ ಕಾಯ್ಕೊಳೋದು.
ಹಾಂ.
ಆ ಚೀಲ ಕಾಯ್ಕೊಳೋದ್ನು ಒಂದು ವಿಡಿಯೋ ಮಾಡ್ಕೊಳೋದು ಅಲ್ಲಿ ಜನದ ಎದುರಿಗೆ.
ಹಾಂ.
ತಗೊಂಡೋಗಿ ಅವನ ಆಫೀಸ್ದಾಗ ಕುತ್ಕೊಳೋದು.
ಹಾಂ.
ಈ ಪ್ಯಾಕೆಟು ಯಾವ ಅಂಗಡಿಯಿಂದ ಬಂದೈತೆ ಆ ಅಂಗಡಿ ಮೊದಲು ಸೀಸ್ ಮಾಡು ಅನ್ಬೇಕು.
ಹಾಂ ಸರಿ.
ಅರ್ಥ ಆಯ್ತಾ?
ಆಯ್ತು.
ಎಣ್ಣೆ ಇವ್ರು ಎಣ್ಣೆ ಮಾರ ಇಲ್ಲಿ ನಿಮ್ಮೂರ ಮಾರಾರ್ತ ಜಗಳಾಡೋದ್ ಬೇಡ ನಾವು.
ಹಾಂ.
ನಿಮ್ಮೂರ್ಗೆ ಎಣ್ಣೆ ಎಲ್ಲಿಂದ ಬಂತಲ್ಲ
ಹಾಂ, ಅಲ್ಲಿಗೆ ಹೋಗೋಣ.
ಅಲ್ಲ, ಅವನ ಆಫೀಸ್ಗೆ ಹೋಗೋದು, ನಾವು ಆ ಅಂಗಡಿ ತಕ ಹೋಗೋದು ಬೇಡ.
ಹಾಂ.
ಅಬಕಾರ್ಯರೇ ಎಣ್ಣೆ ಕೊಟ್ಟಿರ್ತಾರೆ, ಅದ್ರ ಮೇಲೆ ಪ್ಯಾಕೆಟ್ ಮೇಲೆ ಒಂದು ಬಾರ್ ಕೋಡ್ ಇರುತ್ತೆ ಕಣಮ್ಮ, ನಂಬರ್ ಇರುತ್ತೆ.
ಹಾಂ.
ಇಂಥ ಅಂಗಡಿಯಿಂದಲೇ ಎಣ್ಣೆ ಪ್ಯಾಕೆಟ್ ಬಂದೈತೆ ಅಂತ ಅವ್ರ ಹತ್ರ ಲೆಕ್ಕ ಇರುತ್ತೆ. ಯಾರ ತವ? ಅಬಕಾರಿ ಇಲ್ಲ ಆಫೀಸ್ನವ್ರ ತವ. ಅವ್ರಿಗೆ ಆ ಪ್ಯಾಕೆಟ್ಗಳನ್ನೆಲ್ಲ ತಗೊಂಡಾಗ ಅವ್ನ ಟೇಬಲ್ ಮೇಲೆ ಸುರಿದ್ಬಿಟ್ಟು ಈ ಪ್ಯಾಕೆಟ್ ನಂಬರ್ ಹುಡ್ಕೋ, ಈ ನಂಬರಿನ ಎಣ್ಣೆ ಬ್ಯಾಚ್ ನಂಬರು ಯಾವ ಅಂಗಡಿಗೆ ಹೋಗೈತೆ, ಅದ್ ಹೆಂಗ್ ನಮ್ಮೂರ್ ತಕ ಬಂತು, ಫಸ್ಟ್ ಆ ಅಂಗಡಿ ಸೀಸ್ ಮಾಡಿ ನಡಿ ಅಂತ ಕುತ್ಕೋಬೇಕು. ಈಗ ಗಾಯ ಆದ್ಮೇಲೆ ಔಷಧಿ ಎಲ್ಲಿ ತಗೋಬೇಕು? ಕ್ಲೀನಾಗಿ ತಗೋಬೇಕು ಔಷಧಿಯ.
ಡಾಕ್ಟರ್ ತವ.
ಈಗ RMP ತಗೋದ್ರೆ ವಾಸಿ ಆಗಲ್ವಲ್ಲ. ಫಸ್ಟ್ ಇದು ಎಣ್ಣೆ ಮಾರಿಸ್ತಾ ಇರೋರು ಯಾರು ಅಂದ್ರೆ ಅಬಕಾರಿ ಇಲಾಖೆರೇ ಎಣ್ಣೆ ಮಾರಿಸ್ತಾ ಇರೋದು. ಈಗ ಇದೆಲ್ಲ ಬಹಳ ಈಸಿ. ಶಾಸಕರು ಒಂದ್ ಗಂಟೆ ಒಳಗೆ ಎಣ್ಣೆ ಮಾಡೋದ್ ನಿಲ್ಸ್ಬೋದು, ಅವ್ರು ನಿಲ್ಸಲ್ಲ. ಈಗ ಎಣ್ಣೆ ಮಾರೋದ್ ನಿಲ್ಸಿರೋ ಅವ್ರಿಗೆ ಸಂಬಳ, ಓಡಾಡೋ ಕಾರಿ, ಪೆಟ್ರೋಲ್ ಕಾಸು ಅವರಿಗೆಲ್ಲ ಬೇಕಲ್ಲ. ಇಲ್ಲಿ ಬಡವರು ಬಗ್ರು ಎಂಡ ಕುಡ್ದು ಅವ್ರಿಗೆ ಸಂಬಳ ಕೊಡಂಗ ಐತೆ ಕರ್ಮ. ಅದರಿಂದ ಈ ಕೆಲಸ ಮಾಡ್ಬೇಕು. ಒಬ್ರು ಇಬ್ರು ಕರೆದ್ರೆ ಜಡ್ಜ್ ಅಲ್ಲ, ಅವ್ರು ಯಾರ್ ಬೇಕಾದ್ರು ಕರೀಲಿ. ಒಬ್ರು ಇಬ್ರು ಕರೆದ್ರು ಹೋಗಕ್ ಹೋಗ್ಬೇಡಿ. ನಡಿಯ ನಿನ್ನೂ ಕರ್ಕೊಂಡ್ ನಾವು ಜಡ್ಜ್ ತಕ ಕರ್ಕೊಂಡ್ ಹೋಗ್ತೀನಿ ಬರಲ್ಲ ಇಲ್ಲಿ ಅಂತ ಕರೀರಿ ಅವ್ರನ್ನ. ಅವನ್ನು ಸೇರಿಸಿ ಅಬ್ಕಾರಿಯನ್ನು ಜೊತೆಯಲ್ಲೇ ಕರ್ಕೊಂಡ್ ಜಡ್ಜ್ ತಕ್ ಹೋಗೋಣ ನಾವು. ಅವನೇ ನಮ್ಮನ್ ಜಡ್ಜ್ ಹತ್ರ ಹೋಗಂಬ, ಕೇಸ್ ಹಾಕ್ತೀನಿ, FIR ಹಾಕ್ತೀನಿ, ಇಬ್ರು ಸಾಕ್ಷಿ ಹೇಳ್ರಿ ಅಂತ ಹೇಳೋದು. ಇಬ್ರು ಯಾಕೆ ಹೇಳೋದು? ಊರ್ಗೂರೇ ಸಾಕ್ಷಿ ಹೇಳುತ್ತಲ್ಲ, ಅವನಿಗೇನ್ ಸಂಕಟ?
ಅದೇ ಅದೇ.
ಒಬ್ರು ಇಬ್ರು ಹೆದರಿಕೆ ಬೇಡಿ. ಫಸ್ಟು ನಿಮ್ಮೂರ್ ಸುತ್ತಮುತ್ತ ಎಣ್ಣೆ ಪ್ಯಾಕೆಟ್ಗಳು ಇರ್ತಾವಲ್ಲವ, ಅವನು ಸ್ವಲ್ಪ ಹೆಣ್ಮಕ್ಳೆಲ್ಲ ಒಂದ್ ಎರಡು ಚೀಲ ತಗೊಂಡು ಹಾಯ್ಕೊಂಡು ವಿಡಿಯೋ ಮಾಡ್ಕೇಳ್ರಿ. ಸೀದಾ ಅವನ ಆಫೀಸ್ ತಕ ಹೋಗಿ ಟೇಬಲ್ ಮೇಲೆ ಸುರ್ಕೊಳೋದು. ಸುರ್ಕೊಂಡು ಒಂದೊಂದು ಪ್ಯಾಕೆಟ್, ಈ ಪ್ಯಾಕೆಟ್ ಯಾವ ಅಂಗಡಿಯಿಂದ ಬಂದೈತೆ ನಡಿ ಅಲ್ಲಿ ತೋರ್ಸು ಅನ್ನೋದು. ಎಳೀರಿ ಬೀಗ ಆ ಅಂಗಡಿಗೆ, ಬೀಗ ಲಾಕ್ ಆ ಅಂಗಡಿ ಸೀಸ್ ಮಾಡ್ಬೇಕು. ಆ ಅಂಗಡಿ ಸೀಸ್ ಮಾಡಿರ್ತಾನೆ ಹಳ್ಳಿಗೆ ಬರೋದು ಎಣ್ಣೆ ನಿಲ್ಲೋದು. ಈಗ ಆ ಅಂಗಡಿ ಸಿಲ್ದಲ್ಲಿ ಬರೀ ನಿಮ್ಮೂರ ಅಂಗಡಿ ಕ್ಲೋಸ್ ಮಾಡಿದ್ರೆ ಪಕ್ಕದ ಬಿಡ್ತಾರೆ, ಇನ್ನೆಲ್ಲ ಹೊಲ್ದ ಮಾಳಿಗೆ ಹೋಗಿ ಇಕ್ತಾರೆ.
ಆಯ್ತು ಸರ್, ಹಂಗೆ ನಿಜವಾಗ್ಲೂ ಮಾಡ್ತಾ ಇರೋದು
ಅಲ್ವಾ? ಈಗ ಇಲ್ಲಿ ಊರೊಳಗ್ ಬಿಡ್ತಾರೆ, ತೋಟ ಸಾಲ್ಗೆ ಹೋಗಿ ಇಕ್ಕೆಂತಾರೆ, ತೋಟ ಸಾಲ್ ಬಿಡ್ತಾರೆ, ಇನ್ನೊಂದ್ ಸ್ವಲ್ಪ ದೂರಕ್ಕೆ ಇಕ್ಕೆಂತಾರೆ. ಅಂಗಡಿ ಎಣ್ಣೆ ಎಲ್ಲಿಂದ ಸಪ್ಲೈ ಆಗುತ್ತೆ ಆ ಅಂಗಡಿನೇ ಬೀಗ ಹಾಕ್ಸ್ಬೇಕು ನಾವು. ಆ ಅಂಗಡಿ ಬೀಗ ಹಾಕ್ಸ್ಬೇಕು ಅಂತಂದ್ರೆ ನಾವು ಈ ಕೆಲಸ ಮಾಡ್ಬೇಕು.
ನಾಳೆ ಹೋಗೋಣ.
ಅವನೇನ್ ಮಾಡೋದೈತೆ, ನಮ್ಮನ್ನೇನ್ ಕರೆಯೋದೈತೆ, ಅಬ್ಕಾರಿನ ಏನ್ ಮಾಡ್ತಾನೆ ನಮ್ಗೆ? ಅಬ್ಕಾರಿ ಪೊಲೀಸು ನಾವು ಕೂಡ ಸಂಬಳದಾಗ ಹೊಟ್ಟೆ ಹೊರಿತಾ ಇರೋದು ಅವರು. ನೀವು ಕೂಲಿ ಮಾಡಿ ಟ್ಯಾಕ್ಸ್ ಕಟ್ಟಿರ್ತಾನೆ ಅವ್ರಿಗೆ ಸಂಬಳ ಸಿಕ್ಕೋದು.
ಅದೇ
ನೀವೇ ಸಂಬಳ ಕೊಡ್ದವ್ರು ಅವನಿಗಿನ್ನೆಲ್ ಬರುತ್ತೆ?
ಅದೇ ಅದೇ ಬರೋದಿಲ್ಲ.
ನೀವ್ ಹೇಳ್ದಂಗ ಅವ್ರು ಕೇಳ್ಬೇಕು, ಅವ್ರು ಹೇಳ್ದಂಗ ಅವ್ರು ಯಾರು ನಿಮ್ಮನ್ನ ಬಾ ಹೋಗೋಣ ಜೀಪತ್ತು ಅಂತ ಹೇಳಕ್ಕೆ? ಇಲ್ಲಿ ಕೂತ್ಕೊಂಡ್ ಧೈರ್ಯ ಮಾತಾಡ್ರಿ, ಹೆದರಿಕೆ ಬೇಡಿ.
ಈಗ ಹೇಳ್ರಮ್ಮ, ನಾಳೆ ನಾವು ಒಂದ್ ಬ್ಯಾಗು ಹಾಯ್ಕೊಳೋದು ನಮ್ಗಿರ್ಲಿ, ನಾವು ಎಣ್ಣೆ ಪ್ಯಾಕೆಟ್ ನಮ್ಗಿರ್ಲಿ, ನೀವು ಬೆಳಗ್ಗೆ ಎಲ್ಲ ಹೊಡ್ತಾರೆ ಅಂತ ಕೇಳಮ್ಮ. ಈಗ ಎಷ್ಟು ಜನ ಸೈನ್ ಹಾಕಿದ್ರು ಅಷ್ಟು ಜನನು.
ಅದೆಲ್ಲ ವಿಡಿಯೋ ಮಾಡ್ಕೋಬೇಕು. ಆಯದ ಪ್ಯಾಕೆಟ್ ಆಯದ ಎಣ್ಣೆ ಪ್ಯಾಕೆಟ್ ಆಯ್ತಾ ಇರ್ತಿರಲ್ಲ ಊರೊಳಗೆ, ಅವೆಲ್ಲ ವಿಡಿಯೋ ಮಾಡಿ ಚೀಲಕ್ಕೆ ತುಂಬ್ಕೊಳ್ರಿ ಎಣ್ಣೆ ಪ್ಯಾಕೆಟ್.
ಅದೆಲ್ಲ ವಿಡಿಯೋ ಮಾಡ್ಬೇಕು.
ಹಾಕೊಂಡೋಗ ಅವ್ನ ಟೇಬಲ್ ಮೇಲೆ ಸುರಿಯೋದು ಅವನ ಆಫೀಸಾಗೆ. ಪ್ರತಿಯೊಂದು ಪ್ಯಾಕೆಟ್ಗೂ ಒಂದೊಂದು ನಂಬರ್ ಇರುತ್ತೆ, ಬ್ಯಾಚ್ ನಂಬರು. ಈ ಬ್ಯಾಚ್ ನಂಬರ್ನ ಎಣ್ಣೆ ಯಾವ ಅಂಗಡಿಗೆ ಸಪ್ಲೈ ಆಗೈತೆ ತೆಗಿ ಲಿಸ್ಟ್ ಅಂದ್ರೆ ಅವನೇ ತೆಗಿತಾನೆ ಅಲ್ಲೇ. ಯಾಕೆಂದ್ರೆ ಅವನೇ ಸಪ್ಲೈ ಮಾಡೋದು ಎಣ್ಣೆಯ. ಬಾರ್ಗಳಿಗೆಲ್ಲ ಸಪ್ಲೈ ಮಾಡೋದು ಯಾರು? ಅಬ್ಕಾರ್ಯರೇ.
ಅಬ್ಕಾರ್ಯರೇನೆ.
ಈಗ ನಿಮ್ಮೂರಿಗೆ ಎಣ್ಣೆ ಮಾರಿಸ್ತಾ ಇರೋರು ಯಾರು?
ಅಬ್ಕಾರ್ಯರೇನೆ.
ಅಷ್ಟೇ. ಈಗ ಮೂಗ್ ಹಿಡ್ಕೊಂಡ್ರೆ ಎಲ್ಲಿ ಹೊರತ್ತೇಳು ಎಲ್ಲ ತಲೂ ಹೊರಡ್ಬೇಕು, ಹಂಗೆ ಹೊರಡಿಸ್ಬೇಕು ಅವ್ರನ್ನ.
ಸರಿ.
ನಾವಿಲ್ಲಿ ಊರುಗಳೊಳಗೆ ಅವ್ರೇನ್ ಮಾಡ್ತಾರೆ, ಹಳ್ಳಿ ಹಳ್ಳಿಗಳೊಳಗೆ ಅವ್ರವ್ರೆ ಕಡ್ದಾಡಿಸ್ತಾ ಇದಾರೆ ಈಗ.
ಆಗ ಅವ್ರೇ ಹಂಗ್ ಮಾಡ್ತಾ ಇರೋದು.
ಕಡ್ದಾಡ್ಸೋದು ಹಳ್ಳಿ ಹಳ್ಳಿಗೂ. ಅವ್ರು ಮಾಡ್ತಾ ಇರೋದೇ ಇಂಥ ಅಲ್ಕ ಕೆಲಸ. ಆಮೇಲೆ ಇಂಥವ್ರು ಎಣ್ಣೆ ಮಾರಕ್ ಹೇಳಿರುವಂತಿದ್ದಂಗೆ ಅವ್ರಿಗೆ ಮೊದ್ಲೇ ಹೇಳಿರ್ತಾರೆ ಫೋನ್ ಮಾಡಿ ನೋಡಿ, ಹಿಂಗ್ ಫೋನ್ ಮಾಡಿ ಇಂಥವ್ರು ಫೋನ್ ಮಾಡ್ಯಾರೆ ಅಂತ. ಅಲ್ವಾ? ಅಷ್ಟ್ ರೆಡಿ ಆಗ್ರಿ.
ನಾಳೆ ಹೊಳ್ತೀರೇನ್ರಮ್ಮ ನಾಳೆ? ಅವ್ರು ಹೇಳಾರ ನೋಡಿ.
ಅಣ್ಣ ನಾಳೆ ಬರ್ಲಣ್ಣ?
ಇವೆಲ್ಲ ನಾನು ಹೇಳ್ದಂಗ್ ಮಾಡಿರಲ್ಲ, ಹೇಳ್ದಂಗ್ ಮಾಡಿರ ಸರಿ ಆತ್ತೆ.
ಅದೇ ಎಂದು ಅಂತ ಹೇಳಿದ್ರೆ ನಾವ್ ಎಲ್ಲ ರೆಡಿ ಮಾಡ್ತೀವಿ.
ನೋಡು, ಏನು ಇವತ್ತು ನಾಳೆ 2 ದಿನ ಸುಮ್ನಿರಿ, ಅವ್ರು ಏನ್ ಮಾಡ್ತಾರೆ ನೋಡೋಣ.
ಸರಿ ಅಣ್ಣ, ಆಯ್ತು.
ಅವ್ರು ಯಾರ ಪೊಲೀಸ್ನವರು ಮತ್ತೊಬ್ರು ಕರಿಯಕ್ ಬಂತಂದ್ರೆ ಫೋನ್ ಕೊಡ್ರಿ, ನಾನು ಹೇಳ್ತೀನಿ.
ಸರಿ ಅಣ್ಣ,
ಹೆದರ್ಕೋಬೇಡಿ. ಅವ್ನು ಯಾರೇ ಬರ್ಲಿ ಬತ್ತದಂಗೆ ಅಲ್ಲೇ ಲೌಡ್ ಸ್ಪೀಕರ್ ಹಾಕು, ನಾನು ಮಾತಾಡ್ತೀನಿ. ಹೆದರ್ಬೇಡ್ರಿ. ಅವ್ರು ಕರ್ಕರ್ದ ತಕ್ಕೆಲ್ಲ ಹೋಗಕ್ಕೆ ನಾನು ಅದ್ ಕಚ್ಕೊಂಡ್ ಬಿಟ್ಬಿಟ್ಟಿದೀವ. ಓಕೆ.
ಸರಿ.